ಹಲೋ ಫ್ರೆಂಡ್ಸ್, ಬೇಸಿಗೆ ರಜದಲ್ಲಿ ಮಕ್ಕಳಿಗೆ ನಾಯಿ ಜೊತೆ ಆಡೋ ತವಕ. ಆದರೆ ಬೇಸಿಗೆ ಕಾಲ ನಾಯಿಗೆ ಅಷ್ಟು ಹಿತಕರವಲ್ಲ. ಯಾಕೆ ಬೇಸಿಗೆ ನಾಯಿಗೆ ಹಿತವಲ್ಲ? ಫ್ರೆಂಡ್ಸ್, ನಾನು ಡಾಕ್ಟರ್ SP Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಬೇಸಿಗೆಯಲ್ಲಿ ನಾಯಿಯನ್ನು ಹೇಗೆ ನೋಡ್ಕೋಬೇಕು ಅನ್ನೋ ಬಗ್ಗೆ ತಿಳಿಯೋಣ. ಬಿಸಿಲಿನಲ್ಲಿ ನಾವು ಬೆವರಿ ದೇಹದ ತಾಪಮಾನ ಕಡಿಮೆ ಮಾಡಿಕೊಂಡ್ರೆ ನಾಯಿ ಹಾಗೆ ಮಾಡಿಕೊಳ್ಳಾರದು. ಅದಕ್ಕೆ ಬೆವರ ಗ್ರಂಥಿಗಳು ಅಂಗಾಲಿನಲ್ಲಿ ಮಾತ್ರ ಇರೋದರಿಂದ ಬೆವರೋದ್ರಿಂದ ತಾಪಮಾನ ಕಡಿಮೆ ಆಗೋದಿಲ್ಲ. ಜೋರಾಗಿ ಉಸಿರಾಡೋದು ಅಂದರೆ ಪ್ಯಾಂಟಿಂಗ್ ಮೂಲಕವೇ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡ್ಕೋಬೇಕು. ಅದರಿಂದ ಬೇಸಿಗೆಯಲ್ಲಿ ನಾಯಿಗಳ ಬಗ್ಗೆ ಈ ಕೆಳಗಿನ ಎಚ್ಚರಿಕೆಯ ಕ್ರಮಗಳನ್ನು ಕೈಗೊಳ್ಳಬೇಕು. ಬೇಸಿಗೆಯಲ್ಲಿ ಸೊಳ್ಳೆ, ಚಿಕಟ ಹಾಗೂ ಕಾಯಿಲೆಗಳು ಹೆಚ್ಚು. ಆದ್ದರಿಂದ ಬೇಸಿಗೆ ಬರೋಕ್ಕಿಂತ ಮುಂಚೆ ಲಸಿಕೆಗಳನ್ನು ಕೊಡಿಸಿರೋ ಬಗ್ಗೆ ಖಾತ್ರಿಪಡಿಸ್ಕೋಬೇಕು. ಮನೆಯಲ್ಲಿ ಗಾಳಿ ಬೆಳಕು ಚೆನ್ನಾಗಿದ್ದು ತಂಪಾಗಿರಬೇಕು. ನಾಯಿಯನ್ನು ಮನೆಯಲ್ಲಿ ಬಿಟ್ಟು ಹೋಗುವಾಗ ತಪ್ಪದೇ AC ಅಥವಾ ಫ್ಯಾನ್ ಚಾಲೂ ಇರಬೇಕು. ಕುಡಿಯೋದಕ್ಕೆ ಶುದ್ಧವಾದ ನೀರು ಯಾವಾಗಲೂ ಲಭ್ಯವಿರುವಂತೆ ನೋಡ್ಕೋಬೇಕು. ಬೆಳಿಗ್ಗೆ ಮತ್ತು ಸಂಜೆ ಮಾತ್ರ ವಾಕಿಂಗ್ ಕರ್ಕೊಂಡು ಹೋಗಬೇಕು. ನಿಮಗೆ ಬಿಡುವಿದೆ ಅನ್ನೋ ಕಾರಣಕ್ಕೆ ಬಿಸಿಲಿನಲ್ಲಿ ವಾಕಿಂಗ್ ಕರ್ಕೊಂಡು ಹೋಗಬಾರದು. ಬೇಸಿಗೆಯಲ್ಲಿ ಹೆಚ್ಚು ವ್ಯಾಯಾಮವನ್ನು ಮಾಡಿಸಬಾರದು. ನಾಯಿಯನ್ನು ಸಾಧ್ಯವಾದಷ್ಟು ಬಿಸಿಲಿನಲ್ಲಿ ಹೊರಗೆ ಕರ್ಕೊಂಡು ಹೋಗೋದನ್ನು ತಪ್ಪಿಸಬೇಕು. ಅನಿವಾರ್ಯವಾಗಿ ಹೋಗಲೇಬೇಕಾದಾಗ ಆದಷ್ಟು ನೆರಳಿನಲ್ಲಿ ನಡೆಸಿಕೊಂಡು ಹೋಗಬೇಕು. ಕುಡಿಯೋ ನೀರನ್ನು ತೆಗೆದುಕೊಂಡು ಹೋಗಿ ಆಗಾಗ ಕುಡಿಸ್ತಾ ಇರಬೇಕು. ಮಧ್ಯಾಹ್ನದ ಸಮಯದಲ್ಲಿ ಟಾರ್ ಅಥವಾ ಸಿಮೆಂಟ್ ರಸ್ತೆ ಮೇಲೆ ನಡೆಸಬಾರದು. ನಾಯಿಯನ್ನು ಕಾರ್ನಲ್ಲಿ ಬಿಟ್ಟು ಹೋಗಬಾರ್ದು. ಕೇವಲ 10 ನಿಮಿಷದಲ್ಲೇ ಕಾರ್ನಲ್ಲಿ ತಾಪಮಾನ ಹೆಚ್ಚಾಗಿ ತೊಂದರೆ ಆಗಬಹುದು. ಹೋಗಲೇಬೇಕಾದಾಗ AC on ಮಾಡಿಯೇ ಹೋಗಬೇಕು. ಪಗ್, ಬುಲ್ಡಾಗ್, ಪೆಕ್ನೀಸ್ ಮುಂತಾದಂಥ ಗಿಡ್ಡ ಮೂತಿಯ ನಾಯಿಗಳಲ್ಲಿ ದೇಹದ ತಾಪಮಾನವನ್ನು ಪ್ಯಾಂಟಿಂಗ್ ಮೂಲಕ ಹೊರಹಾಕೋದು ಇನ್ನೂ ಕಷ್ಟ. ಇಂಥ ತಳಿಗಳನ್ನು ಬಿಸಿಲಿನಲ್ಲಿ ಕರ್ಕೊಂಡು ಹೋಗುವಾಗ ವಿಶೇಷ ಗಮನ ಅವಶ್ಯಕ. ಬಿಸಿಲಿಗೆ ದೇಹದ ತಾಪಮಾನ ಹೆಚ್ಚಾಗಿ ನಾಯಿಗೆ ಹೀಟ್ ಸ್ಟ್ರೋಕ್ ಆಗಬಹುದು. ಹೀಟ್ ಸ್ಟ್ರೋಕ್ ಎಂದರೇನು ಅನ್ನುವಂಥ ವಿಡಿಯೋನ ನೀವು ನೋಡಿದಿರಿ ಅಂತ ಭಾವಿಸ್ತೇನೆ. ಅಕಸ್ಮಾತ್ ನೋಡಿರದಿದ್ದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದೆ. ಗಿಡ್ಡಮೂತಿಯ ನಾಯಿಗಳಲ್ಲಿ, ತುಂಬ ಕೂದಲಿರುವಂಥ ನಾಯಿಯಲ್ಲಿ, ವಯಸ್ಸಾದ ಅಥವಾ ಮರಿಗಳಲ್ಲಿ ಹೀಟ್ ಸ್ಟ್ರೋಕ್ ಆಗುವಂಥ ಸಾಧ್ಯತೆ ಹೆಚ್ಚು. ಈ ಬಗ್ಗೆ ವಿಶೇಷ ಎಚ್ಚರಿಕೆ ಅಗತ್ಯ. ಹೀಟ್ ಸ್ಟ್ರೋಕ್ ಚಿಹ್ನೆಗಳು: ಮಂಕಾಗಿರೋದು, ಸುಸ್ತು, ಕರೆಗೆ ಸ್ಪಂದಿಸದೇ ಇರೋದು, ಜಲ್ ಸುರಿಸ್ತಾ ಇರೋದು, ಜೋರಾಗಿ ಉಸಿರಾಡ್ತಾ ಇರೋದು, ಉಸಿರಾಡೋದಕ್ಕೆ ಕಷ್ಟಪಡೋದು, ಜೋರಾದ ಹೃದಯ ಬಡಿತ, ಒಸಡಿನ ಬಣ್ಣ ಕೆಂಪು ಅಥವಾ ನೇರಳೆ ಬಣ್ಣಕ್ಕೆ ತಿರುಗೋದು. ಈ ಚಿಹ್ನೆಗಳು ಕಂಡು ಬಂದರೆ ತಕ್ಷಣ ನಾಯಿಯನ್ನು ನೆರಳಿಗೆ ಕರ್ಕೊಂಡು ಹೋಗಿ ಮೈ ಮೇಲೆ ನೀರು ಹಾಕಬೇಕು. ಕುಡಿಯುವಂತಿದ್ದರೆ ನೀರನ್ನು ಕುಡಿಸಬೇಕು. ತಕ್ಷಣ ವೈದ್ಯರ ಬಳಿ ಕರ್ಕೊಂಡು ಹೋಗಬೇಕು. ಸ್ನೇಹಿತರೆ, ಇದು ಬೇಸಿಗೆ ಕಾಲದಲ್ಲಿ ನಾಯಿಯ ಬಗ್ಗೆ ತೆಗೆದುಕೊಳ್ಳಬೇಕಾಗಿರುವಂಥ ಎಚ್ಚರಿಕೆ ಕ್ರಮಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.